ಜಠರಾಗ್ನಿ ಅಂತ. ಹೊಟ್ಟೆಯಲ್ಲೇ ನಮಗೆ ಅಗ್ನಿದೇವ ಇರ್ತಾನೆ. ಅವನನ್ನು ಯಾವಾಗಲೂ ನಾವು ಸಂತೃಪ್ತಿಯಿಂದ ಇಳಿಸ್ಬೇಕು. ಅದಕ್ಕಾಗಿ ನಮಗೆ ಆಗಾಗ ಆಹಾರ ಪದಾರ್ಥಗಳನ್ನು ತಗೊಳ್ಳುವಂತಹ ಒಂದು ವ್ಯವಸ್ಥೆ ಭಗವಂತ ಮಾಡಿಕೊಟ್ಟಿದ್ದಾನೆ. ಆಹಾರ ಪದಾರ್ಥವನ್ನು ಜೀರ್ಣ ಮಾಡುವಂತಹ ಶಕ್ತಿ ಅಗ್ನಿದೇವನಿಗಿದೆ. ಅದಕ್ಕಾಗಿ ಜಠರಾಗ್ನಿ ಅಂತ ಹೇಳ್ತಾರೆ, ಹೊಟ್ಟೆಯಲ್ಲಿರತಕ್ಕಂತಹ ಅಗ್ನಿದೇವ ಅಂತ. ಅವನನ್ನು ನಾವು ನೋಡೋಕ್ಕಾಗೋದಿಲ್ಲ. ಹಾಗಾಗಿ ಹೊರಗಡೆಯಲ್ಲಿ ನಾವು ಸೌದೆಯನ್ನು ಇಟ್ಟು ಅದಕ್ಕೆ ಅನೇಕ ವಿಧವಾದ ಸಂಸ್ಕಾರಗಳನ್ನು ಮಾಡಿ ಆ ಸೌದೆಯಿಂದ ಅಗ್ನಿಯನ್ನು ಸ್ಫುರಣ ಮಾಡಿ ಅಲ್ಲಿಗೆ ಸ್ವಾಹಾಕಾರವನ್ನು ಕೊಡೋದರ ಅರ್ಥ, ನಮ್ಮ ದೇಹದಲ್ಲಿ ಷಟ್ಚಕ್ರಗಳಲ್ಲಿರ್ತಕ್ಕಂತಹ ದೇವತೆಗಳಿಗೆ ನಾವು ಸ್ವಾಹಾಕಾರವನ್ನು ಬಾಹ್ಯ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಆಂತರಿಕವಾಗಿ ನಾವು ಆಹಾರವನ್ನು ಭುಂಜಿಸುವಾಗ ಕೂಡ ನಾವು ಭಗವಂತನನ್ನು ಪ್ರಾರ್ಥನೆ ಮಾಡಿ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾನ್ ದೇಹಿ ಚ ಪಾರ್ವತಿ ಅಂತ ಹೇಳಿ ಆ ಅನ್ನವನ್ನು ಭುಂಜಿಸಿದರೆ ಮೊದಲನೇದಾಗಿ ನಮಗಿರುವಂತಹ ಪ್ರಾಣವಾಯುಗಳನ್ನು ಸ್ಮರಣೆ ಮಾಡಿ ಅವಕ್ಕೆ ಹವಿಸ್ಸನ್ನು ಕೊಡುವಂಥದ್ದು. 6 ಸಲ ಬಾಯಿಗೆ ಒಂದೊಂದೇ ಅನ್ನದ ಕಾಳನ್ನು ಹಾಕು ಅಂತ ಹೇಳ್ತಾರೆ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ ಅಂತ ಈ ಪ್ರಾಣಗಳಿಗೆ ಆಹುತಿಯನ್ನು ಕೊಟ್ಟು ಬ್ರಹ್ಮಣೇ ಸ್ವಾಹ, ಲಾಸ್ಟಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಬ್ರಹ್ಮನಿಗೆ ಆ ಹವಿಸ್ಸನ್ನು ಕೊಟ್ಟು ಆನಂತರ ನೀನು ಭುಂಜಿಸು ಅಂತ ಹೇಳ್ತಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪದ್ಧತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.